ಪ್ರೇಮಲೋಕದ ಪಾರಿಜಾತವೇ, ಯಾಕೆ ನೀನು ಎದೆಯ ತುಂಬಿದೆ?
Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಬೆಳಗ್ಗೆಯಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಈಗ ಟೈಮ್ ಆಲ್ರೆಡಿ ಹನ್ನೊಂದು ಗಂಟೆ ಆಗಿದೆ. ಬೆಳಗ್ಗೆನೇ ಮನೆ ಬಿಡೋಣ ಅಂತ ಅಂದ್ಕೊಂಡ್ರೆ ಎಷ್ಟಾದರೂ ಲೇಟ್ ಆಗೇ ಆಗುತ್ತೆ. ಈ ಮಕ್ಕಳು ರೆಡಿ ಆಗೋದಿಲ್ಲ ರಜಾ ಇದ್ದರೆ. ಇಲ್ಲಿ ಸ್ವಲ್ಪ ನನ್ನ ಹಸ್ಬೆಂಡ್ಗೆ ಕೆಲಸ ಇರೋದ್ರಿಂದ ಇಲ್ಲಿ ವೆಯ್ಟ್ ಮಾಡ್ತಾಯಿದ್ದೀವಿ. ಇಲ್ಲಿಂದ ನಾವೀಗ ಹೋಗಬೇಕಾಗಿರೋದು ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ. ಅದಕ್ಕೋಸ್ಕರ ಬೆಳಗ್ಗೆನೇ ರೆಡಿಯಾಗಿದ್ದೀನಿ. ದೇವಸ್ಥಾನದಲ್ಲಿ ಸ್ವಲ್ಪ ಪೂಜೆ ಇತ್ತು, ಅದಕ್ಕೋಸ್ಕರ ಅಲ್ಲಿ ಹೋಗೋಣ ಅಂತ ಅಂದ್ಕೊಂಡು ಬೆಳಗ್ಗೆನೇ ಹೊರಡಬೇಕಾಗಿತ್ತು. ಹೇಳದ್ನಲ್ಲ, ಈ ಮಕ್ಕಳಂತೂ ರಜಾ ಇದ್ದರೆ ರೆಡಿ ಆಗಲ್ಲ. ನಮ್ಮ ಚಿಕ್ಕವಳಂತೂ ಎದ್ದೊಳೋದಕ್ಕೆ ಎಷ್ಟೊತ್ತು ಮಾಡ್ತಾಳೆ ಅಂತಂದರೆ ಅಲ್ಲಿಂದನೇ ಲುಕ್ಕು, ನೀನು ಲೇಟ್ ಮಾಡಿದ್ದು, ಐದು ನಿಮಿಷ ಐದು ನಿಮಿಷ ಅಂತ. ಇವರು ಎಷ್ಟೊತ್ತಾಯ್ತಪ್ಪ ಹೋಗಿ, ಇನ್ನೂ ಬಂದಿಲ್ಲ. ನನ್ನ ಹಸ್ಬೆಂಡ್ಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡು ಅಂತಂದರೆ ಮೋಸ್ಟ್ಲಿ ಮಾಡ್ತಾರೇನೋ.
ಕ್ಲಾಸಲ್ಲಿ ಕಳ್ಸ್ಕೊಂಡು
ಸಂಡೇಸೂ ಈ ಥರ ಕೆಲಸ. ಎಲ್ಲೋ ಹೋಗಿದ್ದಾರೆ ಏನೋ ತೊಗೊಂಬರೋದಕ್ಕೆ. ಎಷ್ಟೊತ್ತಾಯಿತು ವೆಯ್ಟ್ ಮಾಡ್ತಾಯಿದ್ದೀವಿ. ಇಲ್ಲೇ ಆಲ್ರೆಡಿ ಆಯಿತು ಟೈಮ್, ಆಲ್ರೆಡಿ ಲೆವೆನ್ ತರ್ಟಿ ಅನಿಸುತ್ತೆ. ಎಷ್ಟಮ್ಮ ಟೈಮು? Eleven five. ಹ್ಞೂ, ಇಷ್ಟೊತ್ತಿಗೆ ಅಲ್ಲಿ ಇರಬೇಕಾಗಿತ್ತು. ನಾವು ಬೆಳಗ್ಗೆ ಮನೆ ಬೇಗನೆ ಬಿಟ್ವಿ, ಅದಕ್ಕೋಸ್ಕರ ಟಿಫನ್ ಮಾಡಿರಲಿಲ್ಲ. ಹೋಗ್ತಾ ಆನ್ the way tiffin ಮಾಡ್ಕೊಂಡು ಹೋಗೋಣ ಅಂತ. ಅಲ್ಲಿ ನನ್ನ ಹಸ್ಬೆಂಡ್ ಕೆಲ್ಸಕ್ಕೆ ಹೋದವರು ಅಲ್ಲೇ ಲೇಟ್ ಆಗೋಯ್ತು. ಏನೋ ಐಟಮ್ ಕೊಡ್ಲಿಕ್ಕೆ ಹೋಗಿದ್ರು, ಸೊ ಅಲ್ಲಿ ಲೇಟ್ ಆಗೋಯ್ತು. ಅಲ್ಲಿ ಇಂದ ಬರೋ ಅಷ್ಟೊತ್ತಿಗೆನೇ ಅದೇ ಹನ್ನೊಂದುವರೆ ಏನೋ ನಾವು ಟಿಫನ್ ಮಾಡಿದಾಗ. ಸೊ ಎಲ್ಲ ಲೈಟಾಗಿ ಇಡ್ಲಿ ತಿನ್ಕೊಂಡ್ವಿ. ಮತ್ತು ಅಲ್ಲಿ ದೇವಸ್ಥಾನದಲ್ಲಿ ಪ್ರಸಾದ ತಿನ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ಒಂದೊಂದು ಇಡ್ಲಿ ತಿನ್ಕೊಂಡ್ವಿ. ನನಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾಯಿತು. ಬೆಳಗ್ಗೆ ಬೇರೆ ಬೇಗ ಎದ್ದಿದ್ದಿದ್ದು, ಬೇಗ ಹೊರಡೋಣ ಅಂತ ಬೇಗ ಬೇಗ ಕೆಲಸ ಮುಗಿಸಿ ಎಲ್ಲ ಇದು ಮಾಡ್ಕೊಂಡಿದ್ದು, ಬಟ್ ಲೇಟ್ ಆಗೇ ಹೋಯಿತು. ಸೊ ಅದಕ್ಕೆ ಅಲ್ಲಿ ಊಟ ಸಾರಿ ತಿಂಡಿ ಮಾಡಿಕೊಂಡು ಅಲ್ಲಿಂದ ಸೀದಾ ಮನೆ ದೇವ್ರ ದೇವಸ್ಥಾನಕ್ಕೆ ಬಂದ್ವಿ. ನಾನು ಆಲ್ರೆಡಿ ಲಾಸ್ಟ್ ವೀಡಿಯೋದಲ್ಲಿ ನನಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್ನ ನಾನು ಹೇಳಿದ್ದೀನಿ.
ಸಿಕ್ಕೋದು ಕಿತ್ತಾಡ್ತಾರೆ, ಅಡ್ಜಸ್ಟ್ ಮಾಡ್ಕೊತಾ ಇಲ್ಲ ಇಲ್ಲಿಂದ ಇಲ್ಲಿಗೆ.
ಯಾರಾದ್ರು ಚೆಕ್ ಮಾಡಿಲ್ಲ ಆ ವಿಡಿಯೋನ ಅಂತಂದರೆ ಒಂದ್ಸತಿ ಹೋಗಿ ಆ ವಿಡಿಯೋನ ಚೆಕ್ ಮಾಡಿ,
ಇಬ್ರಿಗೂ ಕಾಂಪ್ರಮೈಸ್ ಇಲ್ಲ, ಅಡ್ಜಸ್ಟ್ಮೆಂಟ್ ಇಲ್ಲ ಫ್ರೆಂಡ್ಸ್.
ಇಲ್ಲ, ದೊ-
ಇರೋ ಇನ್ಫಾರ್ಮೇಷನ್ ನಿಮಗೆ ಸಿಗುತ್ತೆ.
ಕಾಂಪ್ರಮೈಸ್ ಆಗಿದ್ದೀರಾ, ಯಾವಾಗ ಅಡ್ಜಸ್ಟ್ ಮಾಡ್ಕೊಂಡಿದ್ದೀರಾ ಹೇಳಿ?
ದೊಡ್ಡವಳು ಅವಳೆ, ಒಂದೊಂದ್ಸಲಿ ಇರಲ್ಲ ಅವಳು.
ಏ, ಏನಪ್ಪ,
ಚಿಕ್ಕ ದೊಡ್ಡವಳು ಅವಳೆ, ಕಾಂಪ್ರಮೈಸ್ ಆಗ್ತಾಳೆ ತುಂಬಾನೇ. ಒಂದೊಂದ್ಸಲಿ ಒಂದೊಂದ್ಸಲಿ ಕೆಟ್ಟೋಗ್ತದೆ ಅದು.
ಏನಾಗ್ಲೂ ಆಗಕ್ಕಾಗುತ್ತಾ?
ಒಂದೊಂದ್ಸಲಿ ಒಂದ್ಸಲಿ ಮಾತ್ರ ತಲೆ ಕೆಟ್ಟೋಗಿರ್ತದೆ ಅವಳಿಗೆ.
ಆ, ಎಲ್ಲ ಒಂದೇ ತರ ಇರಕ್ಕಾಗಲ್ಲ
ಹಾಂ, ಅಲ್ವಮ್ಮ?
ಯಾವಾಗ್ಲೂ ತಲೆ ಕೆಟ್ಟಿರತ್ತೊಳಗೆ.
ಯಾರು.
ಏನಿಲ್ಲ.
ಆ, ಒಂದೇ ತರ ಇರಲ್ಲ, ಇರೋ ಮನ್ಸು ಯಾರೂ ಅಷ್ಟೇ ಒಂದೇ ತರ ಇರಲ್ಲ.
ನಾನು ಅಟ್ಲೀಸ್ಟ್ ಸ್ವಲ್ಪ ಹೊತ್ತಾದ್ರೂ ಕಾಂಪ್ರಮೈಸ್ ನಿನ್ ಮಗಳು ಮಾಡ್ಕೊಂತಾಳಪ್ಪ.
ಹಾ.
ಮಾಡ್ಕೊಂಡತ್ತೆ.
ಮಾಡ್ಕೊಳ್ಳು, ಅವಳು ಮಾಡ್ಕೊಳ್ಳು.
ನೀವು ಯಾವಾಗ ಕಾಂಪ್ರಮೈಸ್ ಆಗಿದ್ದೀರಾ, ಯಾವಾಗ ಕಿತ್ಲಾಡೋದು ಬಿಟ್ಟಿದ್ದೀರಾ ಹೇಳ್ರಿ? ಕಾರಲ್ಲಿ ಬಂದರೂ ಕಿತ್ಲಾಡ್ತೀರಾ, ಮನೇಲಿದ್ದರೂ ಕಿತ್ಲಾಡ್ತೀರಾ, ಎಲ್ಲೋದು ಬಂದರೂ ಕಿತ್ಲಾಡ್ತೀರಾ.
ಜೊತೆಗಿದ್ರೆ ಹಂಗೆ, ಆಮೇಲೆ ಕಿತ್ಲಾಡ್ತಾರೆ.
ಹೋಗ್ಲಿ.
ನೋಡು.
ಇಷ್ಟೊತ್ತು ಅವ್ರ ಕಿತ್ಲಾಟಗಳೆಲ್ಲ ನೋಡಿದಾರಲ್ಲ, ಯಾವಾಗಿದ್ರೂ ಇದೇ ಕತೆ ಅವ್ರಿಗೆ. ಸರಿ ಬನ್ನಿ, ನಾವೀಗ ಮನೆ ದೇವ್ರ ದೇವಸ್ಥಾನಕ್ಕೆ ಬಂದಿದ್ದೀನಿ. ನಾನು ಆಲ್ರೆಡಿ ಲಾಸ್ಟ್ ವೀಡಿಯೋದಲ್ಲೇ ಮನೆ ದೇವ್ರ ದೇವಸ್ಥಾನದ ಫುಲ್ ಡೀಟೇಲ್ಡ್ ವೀಡಿಯೋನ ನಾನು ಹಾಕಿದ್ದೀನಿ. ಯಾರಾದರೂ ಆ ವಿಡಿಯೋನ ನೋಡಲಿಲ್ಲ ಅಂದರೆ ಪ್ಲೀಸ್ ಹೋಗಿ ಒಂದು ಸತಿ ಚೆಕ್ ಮಾಡಿ. ಇಲ್ಲಿ ಪೂಜೆ ಇರೋ ಕಾರಣ ನಾವು ಇಲ್ಲಿ ಬರಬೇಕಾಗಿತ್ತು. ನಮ್ಮ ಮನೆಯಿಂದ ಇಲ್ಲಿಗೆ ಬರಬೇಕು ಅಂತಂದರೆ ಏನಿಲ್ಲ ಅಂದರೂ ಒಂದು ಒಂದೂವರೆ ಗಂಟೆ ಅಂತೂ ಬೇಕೇ ಬೇಕು. ನಾವು ಬೆಳಗ್ಗೆ ಯಾರೂ ಟಿಫನ್ ತಿಂದಿರಲಿಲ್ಲ. ನಾವು ಟಿಫನ್ ಮಾಡಿಕೊಂಡು ಲೈಟಾಗಿ ಟಿಫನ್ ಮಾಡಿಕೊಂಡು ಬಂದ್ವಿ. ಬರೋ ಅಷ್ಟೊತ್ತಿಗೆ ಯಾವ ಟ್ರಾಫಿಕಲ್ಲಿ ಎಲ್ಲ ಗೊತ್ತಲ್ವ ನಿಮಗೆ ಏನು ಟ್ರಾಫಿಕ್ಕು ಅಂತ. ಅಲ್ಲಿಂದ ಬರೋ ಅಷ್ಟೊತ್ತಿಗೆ ನಮ್ಗೆ ಆಲ್ರೆಡಿ ಒನ್ ಓ ಕ್ಲಾಕ್ ಆಗಿತ್ತು. ಟೂ ಓ ಕ್ಲಾಕ್ ದೇವಸ್ಥಾನ ಕ್ಲೋಸ್ ಆಗುತ್ತೆ. ರೆಗ್ಯುಲರಾಗಿ ನಾನು ಆ ವಿಡಿಯೋದಲ್ಲೆಲ್ಲ ಹೇಳಿದ್ದೀನಿ ಟೈಮಿಂಗ್ಸ್ ಇದೆಲ್ಲ. ನಾನು ಸ್ಯಾಟರ್ಡೇಸು ತ್ರೀ ಓ ಕ್ಲಾಕ್ವರೆಗೂ ಇರುತ್ತೆ, ನಾರ್ಮಲ್ ಡೇಸಲ್ಲಿ ಟೂ ಓ ಕ್ಲಾಕ್ವರೆಗೂ ಮಾತ್ರ ಇರುತ್ತೆ ದೇವಸ್ಥಾನ. ನಾವು ಬರೋ ಅಷ್ಟೊತ್ತಿಗೆ ಪೂಜೆ ಎಲ್ಲ ನಡೀತಾ ಇತ್ತು. ನಾವು ಇಲ್ಲಿ ಪೂಜೆ ಮಾಡಿಸ್ಬೇಕಾಗಿರೋ ಕಾರಣ ಪೂಜೆ ಎಲ್ಲ ಮುಗಿಸ್ಕೊಂಡು ಎಷ್ಟೊತ್ತವರೆಗೂ ನಾವು ದೇವಸ್ಥಾನದಲ್ಲೇ ಕೂತಿದ್ವಿ. ಅಂತ ಏನೂ ರಶ್ ಇರಲಿಲ್ಲ, because ಈ ಟೈಮಲ್ಲಿ ಅಂಥ ರಶ್ ಇರೋದಿಲ್ಲ, ಖಾಲಿನೇ ಇರುತ್ತೆ ದೇವಸ್ಥಾನ. ಇನ್ನು ಶ್ರಾವಣ ಬಂದರೆ ಅಂತೂ ತುಂಬ ರಶ್ಶು ನೆಕ್ಸ್ಟ್ ಮಂತ್ಗೆ. ನಾನು ಹೇಳ್ದಂಗೆ ಆ ದೇವ್ರ ಮುಖನ ಅಬ್ಸರ್ವ್ ಮಾಡಿ, ಎಷ್ಟು ನಗು ಮುಖ ಅಂತ ಅಂದ್ ಇದೆ ಆ ದೇವರು, ಎಷ್ಟು ಸತಿ ನೋಡಿದ್ರು ಸಾಕಾಗೋದಿಲ್ಲ. ಇನ್ನು ತಿಮ್ಮರಾಯ ಸ್ವಾಮಿ ದರ್ಶನ ಮಾಡಿ ಅಲ್ಲಿಂದ ಅದೇ ಪಕ್ಕದಲ್ಲೇನೆ ಲಕ್ಷ್ಮೀ ತಾಯಿನ ದರ್ಶನ ಮಾಡಿಕೊಂಡು ಬಂದ್ವಿ. ಎಷ್ಟು ಅದೇ ಹೇಳ್ದಂಗೆ ದೇವಸ್ಥಾನದಲ್ಲಿ ಎಷ್ಟೊತ್ತು ಕೂತಿದ್ರು ಸಾಕಾಗೋದಿಲ್ಲ. ಸರಿ, ಇನ್ನು ಅರ್ಚನೆ ಮಾಡಿಸಿದ ಕುಂಕುಮ ಇದು ಎಲ್ಲನೂ ತಗೋಬೇಕಿತ್ತು. ಸರಿ, ಅದನ್ನೆಲ್ಲ ತಗೊಂಡು ಪೂಜೆ ಎಲ್ಲ ಮಾಡಿಸ್ಕೊಂಡು ಆ ತಾಯಿ ದರ್ಶನನೂ ಮಾಡಿಕೊಂಡು ಆ ತಂದೆ ದರ್ಶನನೂ ಮಾಡಿಕೊಂಡು ಎಷ್ಟೊತ್ತವರೆಗೂ ದೇವಸ್ಥಾನದಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಆಲ್ಮೋಸ್ಟ್ ಒಂದು ಅರ್ಧ ಅವರ್ ಆದರೂ ಅಲ್ಲಿ ಕೂತಿದ್ವಿ. ನನ್ನ ಹಸ್ಬೆಂಡ್ಗೆ ಇಲ್ಲಿ ಬಂದಾಗ ಅಟ್ಲೀಸ್ಟ್ ಒಂದು ಸ್ವಲ್ಪ ಹೊತ್ತಾದರೂ ಕೂತ್ಕೊಂಡು ಹೋಗಬೇಕು, ಅವರು ಸ್ವಲ್ಪ ಸಮಾಧಾನದಿಂದ ಕೂತಿರ್ತಾರೆ. ಸೊ ಅಂಥ ಅರ್ಜೆಂಟ್ ಏನು ಇಲ್ದಿರೋದ್ರಿಂದ ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಬಂದ್ವಿ. ಇನ್ನು ನಮ್ಮಮ್ಮ ಇಲ್ಲಿ ಶಂಕುತೀರ್ಥ ಅಂತಂದರೆ ಪಿಳ್ಬಾವಿ ಅಥವಾ ಶಂಕುತೀರ್ಥ ಇಲ್ಲಿ ನೋಡಿರಲಿಲ್ಲ. ಸೊ ಅದಕ್ಕೆ ನನ್ನ ಹಸ್ಬೆಂಡು ನನ್ನ ಮಗಳು ಚಿಕ್ಕ ಮಗಳು ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾನು ನನ್ನ ಮಗಳು ಇಲ್ಲೇ ಇದ್ವಿ. ಅಲ್ಲಿ ತುಂಬ ಮತ್ತೆ ಇಳಿದು ಮತ್ತೆ ಹತ್ತಬೇಕು. ನಾವು ನೋಡಿದ್ದೀವಲ್ಲ, ಅಂದರೆ ವರ್ಷ ವರ್ಷ ಹೋಗ್ತಾನೆ ಇರ್ತೀವಿ, ನೋಡ್ತಾನೆ ಇರ್ತೀವಿ. ವರ್ಷ ಅಂತಲ್ಲ, ಯಾವಾಗ ಬೇಕಾದ್ರೂ ಹೋಗ್ತಾನೆ ಇರ್ತೀವಲ್ಲ. ಸರಿ, ಇನ್ನು ಮತ್ತೆ ಯಾಕೆ ಇಳಿಯೋದು ಮತ್ತೆ ಇಳಿಯೋದು ಹತ್ತೋದು, ಸರಿ ನಾನು ತೋರಿಸ್ಕೊಂಬರ್ತೀನಿ ಅಂತಂದರು. ಸರಿ, ಅವ್ರು ಹೊರಟಿದ್ದಾರೆ ತೋರಿಸ್ಕೊಂಬರೋದಕ್ಕೆ. ನಾವು ಬರ್ತಾ ಇದ್ದೀವಿ, ನಡಿ ನೀನು, ನಡಿ ಯುಕ್ತ.
ತುಂಬ ಭಯದಿಂದ ನಡೀತಾ ಇದೆ ಹುಡುಗಿ ನೀನು. ಗಾಳಿ ಮಾತ್ರ ಸಿಕ್ಕಾಪಟ್ಟೆ ಇತ್ತು ಅವತ್ತಂತೂ. ಹಾಗೆ ಕ್ಲೈಮೇಟ್ ಕೂಡ ತುಂಬ ಚೆನ್ನಾಗಿತ್ತು, ಕೂಲಾಗಿ ಸಣ್ಣಗೆ ಮಳೆ ಬೇರೆ ಹನಿತಾ ಇತ್ತು. ತುಂಬ ಚೆನ್ನಾಗಿತ್ತು ವೆದರ್ ಮಾತ್ರ. ಎಷ್ಟೊತ್ತವರೆಗೂ ನಾವು ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಖುಷಿ, ಇನ್ನು ಆ ಕಡೆಗೆ ಹೋಗು,
ಏನಕ್ಕೆ ಈಗ ಅಲ್ಲಿ ಹೋಗ್ತಾ ಇರೋದು?
ಅಮ್ಮಮ್ಮಗೆ ತೋರ್ಸೋಕ್ಕೆ.
ಅಲ್ಲಿ ಬಾವಿ ಒಂದು ಕಾಲದಲ್ಲಿ ಅಂತ ತೋರ್ಸಲ್ಲ.
ಪಿಳ್ಬಾವಿ. ನಾವಿಬ್ರು ಹೋಗ್ದಿರ ಇಲ್ಲೇ ಕುತ್ಕೊಂಡ್ಬಿಟ್ಟಿದ್ದೀವಿ. ನೀನು ಯಾಕೆ ಹೋಗಿಲ್ಲ?
ನಾನು ಎಷ್ಟೋ ಸತಿ ನೋಡಿದ್ದೀನಿ.
ಇಳಿಯೋ ಕಷ್ಟ ಆಗಿ ನಿನಗೆ.
ಇಲ್ಲ.
ಲಾಸ್ಟ್ ಒಂದು ಟೂ ವೀಕ್ಸ್ ಬ್ಯಾಕ್ ಅನಿಸುತ್ತೆ, ಟೂ ವೀಕ್ಸಾ ಇನ್ನೂ ಜಾಸ್ತಿ ಆಗಿದೆ. ಆ ವಿಡಿಯೋದಲ್ಲಿ ನಾನು ಇದ್ರ ಬಗ್ಗೆ ಎಲ್ಲ ಅಪ್ಲೋಡ್ ಮಾಡಿದ್ದೆ. ಸೊ ನಾವೆಲ್ಲ ಅಲ್ಲಿ ಹೋಗಿದ್ವಿ, ಪ್ರತಿ ವರ್ಷನೂ ಹೋಗ್ತಾ ಇರ್ತೀವಿ ಬಂದಾಗೆಲ್ಲ ನಾನು. ಅದಕ್ಕೆ ನಾನು ಹೋಗಲಿಲ್ಲ, ನಾನು ಇಲ್ಲೇ ಕೂತೆ. ಇವಳೇ ನಿಂತಿದ್ದಾಳೆ. ಅವ್ರು ನಮ್ಮಮ್ಮ ತೋರ್ಸಕ್ಕೆ ಹೋಗಿದ್ದಾರೆ. ಲಾಸ್ಟ್ ವೀಡಿಯೋನ ಯಾರಾದರೂ ನೋಡಲಿಲ್ಲ ಅಂತಂದರೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ಸ್ ನನ್ನ ಕೈಲಿ ಆದಷ್ಟು ಇನ್ಫಾರ್ಮೇಷನ್ಸ್ ಕೊಟ್ಟಿದ್ದೀನಿ, ಪ್ಲೀಸ್ ಚೆಕ್ ಮಾಡಿ ಆ ವಿಡಿಯೋನ. ಎಷ್ಟು ಗಾಳಿ ಇದೆ ನೋಡಿ, ಎಷ್ಟು ತಣ್ಣಗಿದೆ ಇಲ್ಲಿ. ಒಂಥರ ಇಲ್ಲಿ ಬಂದರೆ ಏನೋ ಒಂಥರ ಸಮಾಧಾನ. ಹೆಂಗ್ ನಿಂತಿದ್ಯಾ ನೋಡು, ಬಾ ಇಲ್ಲಿ ಕುತ್ಕೋ, ಇಲ್ಲ ಗಾಳಿ ತಳ್ಳುತ್ತೆ. ಆ ಕಡೆ ಕುತ್ಕೊಂಬೇಡ, ಈ ಕಡೆ ಬಾ. ಇವ್ರೇನೋ ಅಲ್ಲಿ ಇನ್ಫಾರ್ಮೇಶನ್ ಕೊಟ್ರೆ ಅಲ್ಲಿ ನಿಂತ್ಕೊಂಡು ಅಷ್ಟು ಮುಂದೆ ಹೋಗ್ಬೇಡ. ಚೆನ್ನಾಗಿದೆ ಅಲ್ಲ ಇದು?
ಏ ಅಮ್ಮ, ನಾನು ಹೆಂಗೋ ನಿಂತಿದ್ದೆ, ಹೆಂಗ್ ನಿಂತಿದ್ಯಾ ನೋಡಿಲ್ಲಿ.
ನಿಂತ್ಕೋ, ನಾನು ಗಾಳಿ ತಳ್ತಾ ಇದೆ ಅದಕ್ಕೆ ಕುತ್ಕೋ ಅಂತಂದೆ. ಗುಹೆ ಆ ಕಡೆ ಹೋದ್ರೆ ಗುಹೆ. ಹಾ, ಅಲ್ಲಿ ಅಲ್ಲಿ ಇಳಿಯಕ್ಕಾಗಲ್ಲ ಅಲ್ಲಿ. ಅದು ಆ ಕಡೆ ಆ ಕಡೆ ಇಳ್ದು ಹೋಗ್ಬೇಕು, ಆಗಲ್ಲ. ಹೋಗ್ದ ತಾಯಿ, ಹೋಗ್ ಬಂದಮ್ಮ.
ಹರಕೆ ಇರೋದಕ್ಕೂ ಸ್ನಾನ ಮಾಡಿಸಿದ್ರೆ ಆಮೇಲೆ ಒಂದು ಎರಡು ವರ್ಷ ಮೂರು ವರ್ಷ.
ನೀನ್ ಯಾಕ ಬ್ಲೂಟೂತ್ ಹಾಕೊಂಬಂದೆ ಕಾರಲ್ಲಿ ಇಡೋದ್ಬಿಟ್ಟು?
ಅಮ್ಮ, ಫೋನ್ ಹಾಕಿಲ್ಲ. ನಾಯಿ ಬರ್ತೀನಿ.
ಗಾಳಿಗೆ ಫೋನೇ ತಳ್ತಾ ಇದೆ ಹಿಂಗೆ.
ಅಮ್ಮ,
ಗಟ್ಟಿಗೆ ಇಟ್ಕೊ ನೀನ್ ಫೋನು.
ಓ, ಫೋನ್ ಹೋಯ್ತು ಅಂದ್ರೆ ಗೋವಿಂದ ಗೋವಿಂದ.
ಅಮ್ಮ, ಫೋನ್ ಅಮ್ಮ. ಅಮ್ಮ, ಫೋನ್ ಫೋನ್ ಅಮ್ಮ, ನಿಮ್ಗೆ ವಿಡಿಯೋ ಬೇಕಮ್ಮ?
ಗಾಳಿ ಗಾಳಿಗೆ ಇದಾಗ್ಬಿಟ್ಟೈತಮ್ಮ.
ಏ, ನನ್ನ ಫೋನ್ ಎಲ್ಲ ಐತ್ ಪುಟ್ಟ.
ಫೋನ್ ಕಾರಲ್ಲಿ ಇಡ್ಬೇಡ ಅಂತ ಹೇಳಿಲ್ವಾ?
ನಾನು ಇಟ್ಟಿಲ್ಲ.
ತುಂಬ ಚೆನ್ನಾಗಿ ಮಾಡಿದ್ದಾರೆ ಅದು. ಅದು ಮೋಸ್ಟ್ಲಿ ಮನೆ ಅಲ್ಲ ಏನೋ,
ಅದೇ ಬಂದು ಹೋಗಕ್ಕೆ ಅಂತ ಮಾಡ್ಕೊಂಡವ್ರಂತೆ.
ಹ್ಞೂ ಫಾರ್ಮ್ ಹೌಸ್ ಥರ ಏನೋ ಇರಬೇಕೇನೋ.
ನಾಯಿ ಬೇರೆ.
ಹಾ,
ಅದೇ ಅಷ್ಟು ದೊಡ್ಡದಾಗಿ ಮಾಡ್ಕೊಂಡವ್ರೆ.
ನಾಯಿ ನೋಡಿ.
ಅದೇ.
ಯಪ್ಪ, ದೊಣ್ಣೆ ಕಿತ್ತ ಅದು ಅಟ್ಟಿಸ್ಕೊಂಡು ಹೋಗ್ತಾ ಇದ್ದಿದ್ದು.
ಯಾವ್ದೋ ನಿನ್ ತರ ಆಡ್ತೈತೆ.
ನಿಮ್ಮಿಬ್ರು ಥರ ಕಿತ್ಲಾಡೋದು. ನೀವೆಲ್ಲಿ ಬಂದರು ಎಲ್ಲಿ ಹೋದ್ರು ಕಿತ್ಲಾಡ್ತೀರಲ್ಲ.
ನಾನಾ?
ಹಾಂ, ನೀವಿಬ್ಬರೇ, ಇನ್ಯಾರು?
ಕೆಂಪು ಮಣ್ಣು ಒಳ್ಳೆ ಚೆನ್ನಾಗೈತೆ.
ಹಾ, ಬಿಡು, ನಾನು ಮನೆ ನೋಡ್ತಾ ಇದ್ದೀನಿ.
ನೀವಿಬ್ಬರೇ ಕಿತ್ಲಾಡೋದು. ಕಾರಲ್ಲಿ ಬರ್ತಾನೋ ಕಿತ್ಲಾಡ್ಕೊಂಬಂದ್ರಲ್ಲ ಇಬ್ರು ನೋಡು.
ನಾನು ಅವಳು ಮಾಡಿದ್ದು.
ಅದೇ ಅವಳು ಮಾಡಿದ್ದು ನೀನು ಮಾಡಿದ್ದು, ಅವಳು ಮಾಡಿದ್ದು ನೀನು ಮಾಡಿದ್ದು. ಅದು ಕಾಣಿಸ್ತಾನೆ ಇಲ್ಲ ಅದು.
ಅಲ್ಲೈತಲ್ಲ,
ಹಾಂ, ಅಲ್ಲಿ ಇವಾಗ ಕಾಣಿಸ್ತು.
ಓಡೈತಲ್ಲಿ.
ಒಂದೇ ಥರ ಐತೆ ಬಂಡೆ ಕಲರು ಅದು.
ನಂತರ
ಏ, ಅದು ಅಲ್ಲಿಂದ ಹತ್ತಮ್ಮ ಕಲ್ಲಾಕೋರೆ.
ಬಂದ್ಬಿಟ್ರೆ ಇದು ಫುಲ್ಲು ಒಂಥರ ವೆಲ್ವೆಟ್ ಥರ ಇರುತ್ತೆ, ಗ್ರೀನ್ ಗ್ರೀನು
ಫುಲ್ಲು ಮಳೆ ಬಂದ್ರೆ ಮಮ್ಮ ಇದೆಲ್ಲ ಫುಲ್ಲು ಗ್ರೀನ್ ಆಗೋಗುತ್ತೆ, ಸಕ್ಕದಾಗಿರುತ್ತೆ.
ಪಾಚಿ ಇದ್ರ ಥರ ಏನೋ. ಹ್ಞೂ, ಒಂಥರ ಇದ್ರ ಮೇಲೆ ನಡೆಯೋದಕ್ಕೆ ಒಂಥರ ಚೆನ್ನಾಗಿರುತ್ತೆ ಮೆತ್ತ ಮೆತ್ತಗೆ.
ಕೂತ್ಕೊಂಡು ಇಲ್ಲಿ ರೀಲ್ಸ್ ಮಾಡ್ತಾ ಇದ್ದೆ, ಅವಾಗ ಬಂದಿದ್ದು. ಇದು ಅಮ್ಮ ಮತ್ತು ಅಕ್ಕ ರೀಲ್ಸ್ ಮಾಡ್ತಾ ಇದ್ರು. ನಾನು ಫೋಟೋ ತೆಗಿತೀನಿ ಅಂದ್ರೆ ಅವರಿಬ್ರು ನಂಗೆ ನಾ ಅಕ್ಕ
ಈ ಕಡೆ ನೀವು ಹುಷಾರಾಗಿ ಬನ್ನಿರಿ. ಆಲ್ರೆಡಿ ಆಗಿದೆ ಈ ಕಡೆ ಎಲ್ಲ ಮಳೆ ಬಿದ್ದಿದೆ ಅನ್ಸುತ್ತೆ ಸ್ವಲ್ಪ ಸ್ವಲ್ಪ ನೆನೆ. ನೋಡಿ ಇಲ್ಲೇ, ಓ ಇಲ್ಲೇ ಇಲ್ಲೇ ಕರೆಕ್ಟಾಗಿ ಇದೆ ಜಾಗದಲ್ಲಿ ಹಾವು ಬಂದಿಂದೆ ಕುದಿಸಿದ್ದು.
ಇಲ್ಲೇ ನಮ್ಮ ಅಕ್ಕ ಕೂತಿದ್ದ. ಇಲ್ಲಿ ಸೆಕೆಂಡ್ ಇಲ್ಲಿ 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 ಕೂತ್ಮ ನಾನು ಇಲ್ಲಿ ನಿಂತ್ಕೊಂಡು.
ದೇವಸ್ಥಾನಕ್ಕೆ ಬಂದಮೇಲೆ ದೇವ್ರ ಪ್ರಸಾದ ತಿಂದೇ ಇರೋಕ್ಕಾಗತ್ತಾ? ದೇವ್ರ ಪ್ರಸಾದನ ತಗೊಂಡು ನಾವು ಇಲ್ಲಿಂದ ಹೊರಟ್ವಿ. ನಾವು ಹೊರಡೋ ಅಷ್ಟೊತ್ತಿಗೆ ಇಲ್ಲಿ ಆಲ್ರೆಡಿ ಒಂದು ಮೂರು ಗಂಟೆ ಆಗಿತ್ತು ಅಂತ ಅಂದ್ಕೊತೀನಿ. ನಾವು ಅಲ್ಲಿಂದ ಹೊರಟು ಮತ್ತೆ ಅಮ್ಮ ಮನೆಗೆ ಹೋಗಿ ನೈಟ್ ಡಿನ್ನರ್ಗೋಸ್ಕರ ನಾವು ಬಂದಿದ್ದು ಎಂಪೈರ್ ರೆಸ್ಟೋರೆಂಟ್ಗೆ. ನನ್ನ ನಮ್ಮ ಅಪ್ಪನ ಕರ್ಕೊಂಡು ಬಂದ್ವಿ, because ನಮ್ಮ ಅಪ್ಪ ಬಂದಿರಲಿಲ್ಲ ದೇವಸ್ಥಾನಕ್ಕೆ, ಅವ್ರ ಮನೆಯಲ್ಲೇ ಇದ್ದರು.
ಇವತ್ತು ವ್ಲಾಗ್ ವ್ಲಾಗಲ್ಲಿ ಯಾರು ಬಂದಿದ್ದಾರೆ?
ಯಾಕೆ ಬರ್ತಾರಿಲ್ಲ? ನಾನು
ಇಲ್ಲ,
ನನ್ ಹಿಡಿಬೇಡ.
ಇವರಪ್ಪ ಬಂದಿದ್ದಾರೆ, ವ್ಲಾಗರ್ ಅಪ್ಪ.
ಅವ್ರ ತಾತ ಬಂದಿದ್ದಾರೆ.
ಇಲ್ಲ, ಬ್ಲಾಗರ್ ಅಪ್ಪ ಬಂದಿದ್ದಾರೆ.
ಹಾಂ, ಬ್ಲಾಗರ್ ಮಗಳವರಪ್ಪ ತಾತ ಬಂದಿದ್ದಾರೆ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ಬಂದಿದ್ದಾರೆ. ಅವ್ರನ್ನ ಯಾರು ಅಂತ ರಿವೀಲ್ ಮಾಡ್ತೀನಿ ಒಂದು ಸ್ವಲ್ಪ ಆದ್ಮೇಲೆ,
ಮಾತಾಡ, ನೀನ್ ಫಸ್ಟ್ ಮಾತಾಡಂಗೆ.
ಯಾಕಂದ್ರೆ ಒಂಚೂರು ಸರ್ಪ್ರೈಸ್ ಆಗಲಿ ಅಂತ. ಮಖ ತೋರ್ಸ್ಮ, ಮಖ ತೋರ್ಸ್ಮ. ಇವರೇ ಸ್ಪೆಷಲ್ ವ್ಲಾಗು ಬಂದಿದ್ದಾರೆ.
ನೀವು ಗೆಸ್ಟ್.
ಗೆಸ್ಟ್ ಹಾಯ್ ಮಾಡಿ.
ನೀವು
ವ್ಲಾಗರ್ ಅವರ ಅಪ್ಪ ಹಾಯ್ ಮಾಡಿ.
ನೀವು
ನೀವು ಬರ್ತೀರಾ ಯೂಟ್ಯೂಬ್ಗೀಗ ನೋಡಿ.
ಏ, ನನ್ ಹಿಡಿಬೇಡ.
ಇವರು ಹೋದ್ಸಲ ಹೋದ್ಸತಿನೂ ಬಂದಿದ್ರು ಇವರು ವ್ಲಾಗರ್ ಅವ್ರ ತಾಯಿ.
ಅಮ್ಮನ ಹಿಡಿ.
ಮಾಮ.
ಯಾರ ತಾಯಿ?
ವ್ಲಾಗರ್. ಇವರು ವ್ಲಾಗರ್ ಅವ್ರ ತಂದೆ.
ಅದು ನಮ್ಮ ಮಾಮ. ಅವರು ಅಮ್ಮಮ್ಮ ಅವ್ರ ಹಸ್ಬೆಂಡು.
ವ್ಲಾಗರ್ ಅವ್ರ ತಂದೆ ಅಂದ್ರೆ ನಮ್ಮ ತಾತ. ಇವ್ರ ವ್ಲಾಗರ್, ಯೂಟ್ಯೂಬ್ ಚಾನೆಲ್ ಎಲ್ಲ ಮಾಡ್ತಾರಲ್ಲ, ಅವ್ರನ್ನ ವ್ಲಾಗರ್ ಅಂತಾರೆ.
ನೀನು ನೀನು ಯಾರು ಅಂತ ಗೊತ್ತಾಗ್ಲಿಲ್ವಲ್ಲ?
ನಾನು
ಹ್ಞೂ, ಅನ್ನೋನ್ ಪರ್ಸನ್.
ನಾನು ವ್ಲಾಗರ್ ಅವ್ರ ಮಗಳು.
ನೋ ನೋ ನೋ, ಚಾನ್ಸೇ ಇಲ್ಲ. ಇನ್ನು ಆ್ಯಸ್ ಯೂಶುವಲ್ ನನ್ನ ಲಾಸ್ಟ್ ವೀಡಿಯೋದು ಯಾವ್ದಾದ್ರು ನೋಡಿದರೆ ನಿಮಗೆ ಗೊತ್ತಾಗಿರುತ್ತೆ, ಎಂಪೈರ್ಗೆ ಹೋದರೆ ರೆಗ್ಯುಲರಾಗಿ ನಾವು ಏನು ತೊಗೊತೀವಿ ಅಂತ ಅಂದ್ಬಿಟ್ಟು. ಈ ಸತಿ ನನ್ನ ಹಸ್ಬೆಂಡು ತ ಗ್ರಿಲ್ ಚಿಕನ್ ತೊಗೊಂಡ್ರು. ನಾವು ಆ್ಯಸ್ ಯೂಶುವಲ್ ಕಬಾಬ್, because ಇದು ನನ್ನ ಫೇವ್ರೇಟ್ ಎಂಪೈರ್ ರೆಸ್ಟೋರೆಂಟಲ್ಲಿ ಕಬಾಬು ಮತ್ತು ಕಾಯಿನ್ ಪರೋಟ, ಗೀ ರೈಸು. ನನ್ನ ಮಗಳು ಇದು ಏನಂತಾರೆ ಕ್ರಿಸ್ಪಿ ಪಾಪ್ಕಾರ್ನ್ ಅದನ್ನು ತೊಗೊಂಡಿದ್ಲು. ಮತ್ತು ನನ್ನ ದೊಡ್ಡ ಮಗಳು ಗ್ರಿಲ್ ಚಿಕನ್ ರೋಲ್ ತೊಗೊಂಡಿದ್ಲು. ಟೇಸ್ಟ್ ಚೆನ್ನಾಗಿತ್ತು ಅದನ್ನು. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನನ್ನ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಸೊ ನಾನು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ಸು ನಿಮಗೆ ಬರುತ್ತೆ. Okay, thank you, thanks for watching. Stay tune for the next videos. Bye bye.